ಅನೇಕರು ಪ್ರೇಯರ್ ಮಾಡ್ತೀವಿ, ದೇವರನ್ನ ಪ್ರಾರ್ಥನೆ ಕೇಳಿಲ್ಲ ಅಂತ ಕೋಪಗೊಂಡು ಪೌರುಷ ತೋರಿಸ್ತೀವಿ. ಅದೇ ಪೌರುಷ ಭಕ್ತಿ ಮಾಡೋದ್ರಲ್ಲಿ ತೋರಿಸಿದ್ರೆ ಖಂಡಿತವಾಗಲೂ ನಾನು ಕೇಳಿದ್ದಕ್ಕೆ ಉತ್ತರ ಯಾವಾಗಲೂ ಬರ್ತಿತ್ತು. ಆದ್ರೆ ನಾನು ಪೌರುಷ ತೋರಿಸಿ ಭಕ್ತಿ ಮಾಡಿಲ್ಲ ಅಂತಂದ್ರೆ ನನಗೆ ಉತ್ತರ ಬರಲ್ಲ. ಅನೇಕರು ಅದೇ ಲೆಕ್ಕದಲ್ಲಿ ದೇವರ ಪ್ರಶ್ನೆ ಮಾಡುವಂತ ಅಥವಾ ದೇವ್ರನ್ನ ಕೇಳ್ತೀವಿ, ಯಾಕೆ ನೀನು ನನಗೆ ಕಾರ್ಯ ಮಾಡ್ತಾ ಇಲ್ಲ, ಯಾಕೆ ನೀನು ನನಗೆ ಅದ್ಭುತ ಕೊಡ್ತಾ ಇಲ್ಲ ಅಂತ. ಸೊ ನಾವು ನಡೆದ್ರೆ ದೇವರು ಖಂಡಿತ ಸಹಾಯ ಮಾಡ್ತಾರೆ. ಕೆಲವು ಜನ ನಾನು ಎಷ್ಟು ಉಪವಾಸ ಪ್ರಾರ್ಥನೆ ಮಾಡ್ತೀನಿ, ಆದ್ರೆ ದೇವರು ನನಗೆ ಉತ್ತರ ಕೊಡ್ತಾ ಇಲ್ಲ ಅಂತ ಹೇಳ್ತಿರ್ತಾರೆ. ನೀನು ಉಪವಾಸ ಪ್ರಾರ್ಥನೆ ಮಾಡು, ಆದ್ರೆ ಪ್ರಾರ್ಥನೆ ಮಾಡುವಾಗ ವಿಧಿ ವಿಧಾನಗಳಿರ್ಬೇಕು. ಯಾವಾಗ ವಿಧಿ ವಿಧಾನಗಳಿಂದ ಉಪವಾಸ ಪ್ರಾರ್ಥನೆ ಮಾಡ್ತೀಯೋ, ನೀನು ಅನ್ಕೊಂಡಿರ್ಬೋದು ನಾನು ಪ್ರಾರ್ಥನೆ ಮಾಡಿದ್ದೀನಿ, ಆದ್ರೆ ಹೆಂಗೆ ಯಾವಾಗ ಬರುತ್ತೆ ಉತ್ತರ ಅಂತ. ಖಂಡಿತ ದೇವರು ಕಳಿಸ್ತಾರೆ. ಇವತ್ತು ನಾನು ನಿಮ್ಮ ಮುಂದೆ ಹಂಚಿಕೊಳ್ತೇನೆ ಯಾಕೆ ಉಪವಾಸ ಪ್ರಾರ್ಥನೆ ಮಾಡಬೇಕು ಅಂತ. ಉಪವಾಸ ಪ್ರಾರ್ಥನೆ ಬಹಳ ಮುಖ್ಯ. ಯೇಸು ಸ್ವಾಮಿ ಹೇಳ್ತಾರೆ, ಕೆಲವು ಈ ರೀತಿಯ ಮೊಂಡು ದೆವ್ವಗಳು ಉಪವಾಸ ಪ್ರಾರ್ಥನೆಗಳಿಂದಲೇ ಬಿಟ್ಟು ಹೋಗ್ತದೆ ಅಂತೇಳಿ. ಕೆಲವು ಕಾರ್ಯಗಳಾಗಬೇಕಾದ್ರೆ ಪ್ರಾರ್ಥನೆ ಬಹಳ ಮುಖ್ಯ. ನಾನು ಮೂರು ಅಂಶಗಳನ್ನು ಹೇಳ್ತೇನೆ. ಮೊದಲನೇದಾಗಿ ಉಪವಾಸ ಯಾಕೆ ಮಾಡ್ಬೇಕಂತಂದ್ರೆ, ದೇವರ ಸನ್ನಿಧಿಯಲ್ಲಿ ನಾವು ಜಾಸ್ತಿ ಬೆಳಿಬೇಕಾದ್ರೆ ಉಪವಾಸ ಪ್ರಾರ್ಥನೆ ಮಾಡ್ಬೇಕು. ದೇವರ ಗೈಡೆನ್ಸ್ ಸಿಗಬೇಕಾದ್ರೆ ಉಪವಾಸ ಪ್ರಾರ್ಥನೆ ಮಾಡ್ಬೇಕು. ಮೋಶೆ ನೋಡಿ, ಇಸ್ರಾಯೇಲ ಪ್ರಜೆಗಳು ನಡೆಸಬೇಕಾಗಿತ್ತು. ಆತನಿಗೆ ಜನಗಳ ಮೇಲೆ ಅಧಿಕಾರ ಮಾಡುವಂತ ಆಲೋಚನೆ ಇಲ್ಲ. ಆದ್ರೆ ಗದರಿಸಿ ಹೇಳುವಾಗಲೂ ಕೂಡ ಒಂದು ಧೈರ್ಯ ಸ್ಥೈರ್ಯ ಇದೆ. ಕಾರಣವೇನು ಗೊತ್ತಾ? ಆತನ ಭಕ್ತಿ ಚೆನ್ನಾಗಿತ್ತು. ದೇವರ ಹತ್ರ ಪ್ರಾರ್ಥನೆ ಸಮಯ ಕಳೀತಾನೆ, ಆತನ ಟೈಮ್ ಕಳೀತಾ ಇದ್ದಾನೆ, ಬೇರೆ ಆಲೋಚನೆಗಳಿಲ್ಲ. ದೇವರ ಸನ್ನಿಧಿಯಲ್ಲಿ ಭಕ್ತಿ ಇದೆ. ದೇವರ ಒಂದು ಎದುರಲ್ಲಿ ಮೋಶೆ ಜೀವಿತ ಕ್ಲಿಯರ್ ಆಗಿದೆ. ಅಲ್ಲಿ ಯಾವ ಒಂದು ಹಿಡನ್ ಥಿಂಗ್ಸ್ ಇಲ್ಲ, ಬಚ್ಚಿಟ್ಟುಕೊಂಡಿರುವಂತ ಅಂಶಗಳಿಲ್ಲ. ಇವತ್ತು ನಾವು ಪ್ರೇಯರ್ ಮಾಡಿ ಉಪವಾಸ ಮಾಡಿದಾಗಲೂ ಕೂಡ ಶರೀರ ಉಪವಾಸವಾಗಿದೆ, ಮನಸ್ಸು ಬೇಕಿದ್ದೆಲ್ಲ ಕೊಡ್ತಾ ಇದೆ. ಮನಸ್ಸು ಇವತ್ತು ಮನಸ್ಸಿಗೆ ಫಸ್ಟ್ ಕೊಡ್ಬೇಕು, ಮನಸ್ಸಿನ ಆಸೆಗಳಿಗೆ ಫಸ್ಟ್ ಕೊಡ್ಬೇಕು, ಉಪವಾಸ ಮಾಡ್ಬೇಕು. ಮನಸ್ಸಿನ ಆಸೆಗಳು ಅನೇಕ ಸಾರಿ ಶರೀರ ಕುಗ್ಗಿಸ್ಕೊಳಕ್ ರೆಡಿ ಇರ್ತೀವಿ, ಮನಸ್ಸಿನ ಆಸೆಗಳು ಕುಗ್ಗಿಸ್ಕೊಳಕ್ ರೆಡಿ ಇದೀವ? ಮನಸ್ಸಿನ ಆಸೆಗಳು ಕೇಳಿದ್ದೆಲ್ಲ ಕೊಡ್ತಿರ್ತೀವಿ. ಶರೀರ ಮಾತ್ರ ಊಟ ಬಯಸ್ತದ, ಮನಸ್ಸು ಕೂಡ ಕಣ್ಣು ನೋಡ್ತದೆ, ಬೇಕಂದ್ರೆ ನೋಡಿದ್ದನ್ನ ನೋಡ್ತಿರ್ತದೆ. ಮನಸ್ಸಿನ ಆಸೆ, ಹೃದಯದಲ್ಲಿ ಆಸೆಗಳಿರ್ತದೆ, ಅದು ಬೇಕು ಅಂತ ಬಯಸ್ತಿರ್ತದೆ ಮನಸ್ಸು. ಒಳಗಡೆ ನಾವು ಅದನ್ನ ಪೋಷಣೆ ಮಾಡ್ತಿರ್ತೀವಿ, ಕೆಟ್ಟ ಆಸೆಗಳನ್ನ, ಕೆಟ್ಟ ಆಲೋಚನೆಗಳನ್ನ. ಹೊರಗಡೆ ಉಪವಾಸ ಪ್ರಾರ್ಥನೆ, ದೇವರು ಉತ್ತರ ಕೊಡಲ್ಲ ಅದಕ್ಕೆ. ಮೋಶ ಆ ರೀತಿ ಜೆನ್ಯೂನ್ ಆಗಿ ದೇವರ ಸನ್ನಿಧಿಯಲ್ಲಿ ಇದ್ದ, ಅದಕ್ಕೆ ದೇವರು ಆ ವ್ಯಕ್ತಿಗೆ ಸಹಾಯ ಮಾಡಿದನು. ನಮ್ಮ ದೇವರು ನಮ್ಮ ಒಂದು ಗುಣ ನೋಡ್ತಾನೆ, ನಮ್ಮ ಜೀವಿತ ನೋಡ್ತಾನೆ, ಅದಕ್ಕೆ ತಕ್ಕಂತ ಉತ್ತರ ದೇವರು ಕೊಡ್ತಾರೆ. As like how I am devoting to the Lord, how I am spending my life with God, the same way God response. ಅದೇ ರೀತಿಯಲ್ಲಿ ದೇವರು ನಮಗೆ ಪ್ರತ್ಯುತ್ತರವಾಗಿ ಕೊಡ್ತಾನೆ, ಪ್ರತ್ಯುತ್ತರವಾಗಿ ಸಹಾಯ ಮಾಡ್ತಾನೆ. ಹಾಗೆ ಎರಡನೇದಾಗಿ ನಾವು ನೋಡುವಾಗ ಎಸ್ತೇರಳು ಉಪವಾಸ ಮಾಡೋದು ಯಾಕೆ ಗಮನಿಸ್ತೇನೆ. ಆಯಮ್ಮ ಕೂಡ ತನ್ನ ಜನಗಳ ರಕ್ಷಣೆಗೋಸ್ಕರ ಪ್ರಾರ್ಥನೆ ಮಾಡಬೇಕಾದ್ರೆ ಆ ಯಮ್ಮನಲ್ಲಿ ಕೂಡ ಯಥಾರ್ಥವಾದ ಭಕ್ತಿ ಇತ್ತು. ಆ ಯಥಾರ್ಥವಾದ ಭಕ್ತಿ ಜ್ಞಾನ ಕೊಡ್ತಾ ಯಮಗೆ.
ಉಪವಾಸ ಪ್ರಾರ್ಥನೆ ಮಾಡುವಾಗ ಯಥಾರ್ಥವಾದಂತ ಭಕ್ತಿ ಇರಬೇಕು. ಆ ಯಮಗೆ ಯಾರಿಲ್ಲ ಅನ್ನುವಂಥ ಒಂದು ಸೋಲುವಂತ ಮನಸ್ಸಿರ್ಲಿಲ್ಲ, ದೇವರಿದ್ದಾರೆ ಅನ್ನುವಂಥ ಮನಸ್ಸು ಆಕೆಯ ಮನಸ್ಸಲ್ಲಿ, ಆಕೆಯ ಒಂದು ಹೃದಯದಲ್ಲಿ ಆಲೋಚನೆ ಇತ್ತು. ಆಯಮ್ಮ ಉಪವಾಸ ಮಾಡ್ತಾರೆ. ಯಾಕೆ? ಕಾರಣ ಗೊತ್ತಿದೆ. ಏನು ಗೊತ್ತಾ? ನನ್ನ ಕೈಯಲ್ಲಿ ಮೀರಿ ಹೋಗಿರುವಂತದ್ದು ಏನ್ ಪರಿಸ್ಥಿತಿ ಇದೆಯೋ ಅದು ನನ್ನ ದೇವ್ರ ಕೈಯಿಂದ ಆಗುತ್ತೆ. ಇವತ್ತು ಅನೇಕರು ಹಾಗೇನೆ, ನನ್ನ ಕೈಯಲ್ಲಿ ಆಗಿಲ್ಲ, ನಾನು ಹೇಳ್ಕೊಂಡಿದ್ದೆ ಅವ್ರ ಕೈಯಲ್ಲಿ ಮಾಡಕ್ಕಾಗಿಲ್ಲ, ಅವ್ರು ದೊಡ್ಡವರು ಅಂತ ಅನ್ಕೊಂಡಿದ್ವಿ, ಅಧಿಕಾರಿಗಳಂತ ಅಂದ್ಕೊಂಡಿದೀವಿ, ಶ್ರೀಮಂತರಂತ ಅನ್ಕೊಂಡಿದ್ವಿ, ಯಾರ ಕೈಯಲ್ಲಿ ಏನು ಸಹಾಯ ಮಾಡಕ್ಕಾಗಿಲ್ಲ. ಮತ್ತೆ ನಿನ್ನನ್ನು ನೋಡ್ತಾ ಇರುವಂತ ದೇವರ ಕೈಯಲ್ಲಿ ಆಗುತ್ತೆ. ಆಮೆನ್. ಆ ಜನಗಳು ನಾಶನದ ಅಂಚಿನಲ್ಲಿ ಬೀಳುವಾಗ ಆಯಮ್ಮ ಹೇಳ್ತಾಳೆ, ನೀವು ನನಗೋಸ್ಕರ ಉಪವಾಸ ಪ್ರಾರ್ಥನೆ ಮಾಡ್ರಿ, ನಾನು ನನ್ನ ಸೇವಕಿಯರು ಕೂಡ ಉಪವಾಸ ಪ್ರಾರ್ಥನೆ ಮಾಡ್ತೇವೆ. 3 ದಿನ ಪ್ರಾರ್ಥನೆ ಮಾಡುವಾಗ ನೋಡಿ ಆಯಮ್ಮಗೆ ಬರಬೇಕಾದ ಉತ್ತರ. ಯಾಕೆ ಮಾಡಿದ್ಲು ಉಪವಾಸ ಪ್ರಾರ್ಥನೆ? ನನ್ನ ಇಷ್ಟ, ನನ್ನ ಆಸೆಗಳು ಅಲ್ಲ, ಇಲ್ಲ. ಆಕೆ ಜನರು ಸ್ವಾರ್ಥ ಇಲ್ಲ ಉಪವಾಸ ಪ್ರಾರ್ಥನೆ ಮಾಡುವಾಗ, ಕಲ್ಮಶವಿಲ್ಲ ಮನಸ್ಸಲ್ಲಿ. ಇದು ಕಲ್ಮಶವಿಟ್ಟುಕೊಂಡು ಉಪವಾಸ ಪ್ರಾರ್ಥನೆ ಮಾಡೋರು ಬಹಳ ಜನ. ಏನೋ ಚೆನ್ನಾಗಿದ್ದೀನಿ ಬಿಡು, ಹೊರಗಡೆ ಎಷ್ಟಾದ್ರೂ ಪ್ರೇಯರ್ ಮಾಡ್ತೇವೆ, ಅರಸ್ತಿರ್ತೀವಿ, ಪ್ರೇಯರ್ ಮಾಡ್ತಿರ್ತೇವೆ, ಕಿರುಚ್ತಾ ಇರ್ತಾ ಪ್ರೇಯರ್ ಮಾಡ್ತಾ ಇರ್ತೇವೆ, ಜ್ಞಾನದಿಂದ ಪ್ರೇಯರ್ ಮಾಡ್ತಿರ್ತೇವೆ, ಆತ್ಮಿಕವಾಗಿ ಪ್ರೇಯರ್ ಮಾಡ್ತಾ ಇದೀವ, ಆತ್ಮದಿಂದ ನಡೆಸಲ್ಪಟ್ಟು ಪ್ರೇಯರ್ ಮಾಡ್ತಾ ಇದೀವ? ಪ್ರಶ್ನೆ ಮಾಡ್ಕೊಳ್ಬೇಕು. ಕಲ್ಮಶವಿರ್ತದೆ ಅನೇಕರ ಕಲ್ಮಶ, ಸಹೋದರ ಸಹೋದರ ಮಧ್ಯದಲ್ಲಿ ಪ್ರೀತಿ ಇಲ್ಲದೆ, ಆಪ್ಯಾಯತೆಗಳಿಲ್ಲದೆ, ಕರುಣೆ ಇಲ್ಲದೆ ಏನ್ರಿ ನಾವು ಪ್ರಾರ್ಥನೆ ಮಾಡ್ತಾ ಇದೀವಿ, ಉಪವಾಸ ಪ್ರಾರ್ಥನೆ ಮಾಡ್ತಾ ಅಂದ್ರೆ ಯಾಕೆ ಮಾಡ್ಬೇಕು? ಏನು ಪ್ರಯೋಜನ ಮಾಡೋದ್ರಿಂದ? ಎಸ್ತೇರಳು ಆಕೆ ಉಪವಾಸ ಪ್ರಾರ್ಥನೆ ಮಾಡ್ತಾಳೆ, ಅದಕ್ಕೆ ರೆಸ್ಪಾನ್ಸ್ ಆಗಿ ದೇವರು ಉತ್ತರ ಕೊಟ್ಟರು ಎಂಬುದಾಗಿ ನಾವು ನೋಡ್ತೇವೆ. ಯಾಕೆ? ಯಾಕಂದ್ರೆ ದೇವರು ಆಯಮ್ಮನ ಅಬ್ಸರ್ವ್ ಮಾಡ್ತಾನೆ ಇದ್ರು. ನಾವು ನೀವು ಪ್ರಾರ್ಥನೆ ಮಾಡುವಾಗ್ಲೂ ನಮ್ಮ ದೇವರು ಅಬ್ಸರ್ವ್ ಮಾಡ್ತಾರೆ. ಕೆಲವು ಸಾರಿ ಯೋಚನೆ ಮಾಡ್ಬೇಕು ನಾವು, ಈ ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕೊಡುವಾಗ ಯಾರು ನೋಡಲ್ಲ ಅಂತ ಅನ್ಕೊಳ್ತದೆ. ನಾವು ಹಾಗೇನೆ, ನಾನು ಕೆಟ್ಟ ಕೆಲಸ ಮಾಡ್ತಾ ಇದ್ದೀನಿ, ಪ್ರೇಯರ್ ಮಾಡ್ತಾ ಇದ್ದೀನಿ, ಪಾಸ್ಟರ್ ಒಳ್ಳೆಯವರಂತ ಸರ್ಟಿಫಿಕೇಟ್ ಕೊಡ್ಬೋದು, ಸಭೆಯಲ್ಲಿ ನೋಡಿದವರು ಒಳ್ಳೆಯವರಂತ ಸರ್ಟಿಫಿಕೇಟ್ ಕೊಡ್ಬೋದು. ಈ ಸರ್ಟಿಫಿಕೇಟ್ ನೀನು ಪರಲೋಕ ರಾಜ್ಯಕ್ಕೆ ಕರ್ಕೊಂಡು ಹೋಗಲ್ಲ. ದೇವ್ರು ನಿನಗೆ ಸರ್ಟಿಫೈ ಮಾಡಿ ನೀನು ಒಳ್ಳೆಯವನು, ಆತ್ಮಿಕವಾಗಿ ನಿಜವಾಗ್ಲೂ ಬಲವಂತನು, ಆ ನಂಬಿಕೆಯಲ್ಲಿ ನಿಜವಾಗ್ಲೂ ಗ್ರೇಟ್ ಆಗಿ ಇದ್ದಂಥವನು ಅಂತ ದೇವ್ರ ಸರ್ಟಿಫಿಕೇಟ್ ಕೊಟ್ರೆ, ರಕ್ಷಣೆ ಹೊಂದಿದಂತ ದೇವ್ರ ಸರ್ಟಿಫಿಕೇಟ್ ಕೊಟ್ರೆ ಪರಲೋಕ ರಾಜ್ಯಕ್ಕೆ ಮಾರ್ಗ ಏರ್ಪಾಟಾಗ್ತದೆ. ಗಮನಿಸ್ಕೊಳ್ಬೇಕು. ಅದಕ್ಕೆ ಮೋಶೆ ಯಾಕೆ ಉಪವಾಸ ಪ್ರಾರ್ಥನೆ ಮಾಡಿದ, ಹೇಗಿತ್ತು? ಎಸ್ತೇರಳು ಹೇಗೆ ಉಪವಾಸ ಪ್ರಾರ್ಥನೆ ಮಾಡಿದ್ಲು, ಯಾಕೆ ಮಾಡಿದ್ಲು, ಹೇಗಿತ್ತು ಅಂತ ನಾವು ನೋಡ್ತೇವೆ. ಹಾಗೆ ನೋಡಿ, ನಿನೆವೆ ಪಟ್ಟಣಕ್ಕೆ ಹೋಗಿ ಆ ಯೋನ ಪ್ರವಾದಿ ಜನಗಳಿಗೆ ಹೇಳ್ತಾನೆ, ಬೋಧಿಸ್ತಾನೆ. ಅವಾಗ 1,20,000 ಜನಗಳು ಆ ಒಂದು ಪಟ್ಟಣದ ಎಲ್ಲರೂ, ಚಿಕ್ಕವರು ಮೊದಲುಗೊಂಡು ದೊಡ್ಡವರವರೆಗೂ ಕೂಡ ಎಲ್ಲರೂ ಬೂದಿಯಲ್ಲಿ ಕೂತ್ಕೊಂಡು ಉಪವಾಸ ಪ್ರಾರ್ಥನೆ ಯಾಕೆ ಮಾಡಿದ್ರು? ಅವ್ರ ಪಾಪಗಳು ಬೀಳ್ಬೇಕಂತೇಳಿ, ಪಾಪಗಳು ಮಾಡಿ ಪಶ್ಚಾತ್ತಾಪ ಪಾಪ ಮಾಡಿದೀವಿ, ಪಶ್ಚಾತ್ತಾಪ ಪಡ್ತಾ ಇದೀವಿ. ಪಶ್ಚಾತ್ತಾಪ ಅನ್ನೋದು ಇಂಪಾರ್ಟೆಂಟ್. ಆ ಜನಗಳು ಗ್ರಹಿಸ್ಕೊಂಡ್ರು ಅವ್ರ ಪಾಪ ಎಷ್ಟು ಕೆಟ್ಟಿದ್ದು, ಅವರೆಷ್ಟು ವಿರುದ್ಧವಾಗಿ ನಡ್ಕೊಂಡ್ರು ಇಸ್ರಾಯೇಲರಿಗೋಸ್ಕರ ವಿರುದ್ಧವಾಗಿ.
ದೇವರಿಗೆ ವಿರುದ್ಧವಾಗಿ ಇವತ್ತು ನಿಜವಾಗಲೂ ಕೂಡ ನಾವು ಪಶ್ಚಾತ್ತಾಪ ಪಡ್ತಾ ಇಲ್ಲ, ಉಪವಾಸ ಪ್ರೇಯರ್ ಮಾಡ್ತಾ ಇದ್ದೀವಿ, ಯಥಾರ್ಥವಾಗಿ ನಮ್ಮ ಪಾಪಗಳನ್ನು ಒಪ್ಪಿಕೊಳ್ತಾ ಇಲ್ಲ. ನೋಡಿ, ದಾವೀದನ ಅದೇ ಹೇಳ್ತಾನೆ, ನಾವು ನನ್ನ ಪಾಪಗಳನ್ನು ಅರಿಕೆ ಮಾಡದೇ ಇದ್ದಾಗ ದಿನವೆಲ್ಲ ನರಳುಗಳು ನನ್ನ ಎಲುಬುಗಳು ಸವಿದು ಹೋಗುತ್ತಿದ್ದವು ಅಂತೇಳಿ. ನೋಡಿ, ಯಾಕೆ ಗೊತ್ತಾ? ಆ ವ್ಯಕ್ತಿ ಪಾಪವನ್ನು ಅರಿಕೆ ಮಾಡಿ ಪಶ್ಚಾತ್ತಾಪ ಪಟ್ಟು ಬಿಟ್ಟು ಬಿಡ್ಬೇಕಂತೇಳಿ. ಒಂದು ವೇಳೆ ನಾನು ಉಪವಾಸ ಪ್ರಾರ್ಥನೆ ಮಾಡ್ತಾ ಇದ್ರಿ, ಪಶ್ಚಾತ್ತಾಪ ಇಲ್ಲ ಅಂತಂದ್ರೆ ಉತ್ತರ ಬರಲ್ರಿ. ದಾವೀದನು ತಪ್ಪು ಮಾಡಿದ ಏನ್ರಿ? ಬತ್ಷೆಬಳ ಹತ್ರ ತಪ್ಪು ಮಾಡಿದ, ಉಪವಾಸ ಪ್ರಾರ್ಥನೆ ಮಾಡ್ತಾನೆ, ದೇವರು ಉತ್ತರ ಕೊಡ್ತಾನ, ಮಗು ಸತ್ತೋಯ್ತು. ಯಾಕೆ ಗೊತ್ತಾ ಪ್ರಿಯರೇ? ಆ ಒಂದು ತಪ್ಪಿಗೆ ಪ್ರತಿ ರೂಪವಾಗಿ ದೇವರು ಅದನ್ನ ಖಂಡಿಸಬೇಕಾಗಿದೆ ತಪ್ಪು. ನಾವು ತಪ್ಪು ಮಾಡಿ ಉಪವಾಸ ಪ್ರೇಯರ್ ಮಾಡ್ತೀವಿ, ಪಾಪದಲ್ಲೇ ಇರ್ತೇವೆ, ಉಪವಾಸ ಪ್ರಾರ್ಥನೆ ಮಾಡ್ತೀವಿ, ಸುಳ್ಳು ಹೇಳ್ತೀವಿ, ಉಪವಾಸ ಪ್ರಾರ್ಥನೆ ಮಾಡ್ತೇವೆ. ಏನ್ರಿ, ಉಪವಾಸ ಪ್ರಾರ್ಥನೆಗೆ ಸಭೆಗಳಿಗೆ ಬಂದವರು ಎಷ್ಟು ಮನೆ ನೀವು ಹೊಡೆದಿಲ್ಲ ಹೇಳಿ? ನಾವು ಹೊಡೆದಿಲ್ಲ. ಸುಳ್ಳು ಹೇಳಿ, ಚಾಡಿಗಳು ಹೇಳಿ, ಮತ್ತೊಂದು ಮನೆ ಚೆನ್ನಾಗಿದ್ರೆ ನಮ್ಮ ಕಣ್ಣು ಸಹಿಸ್ಕೊಳ್ಳಲ್ಲ ಅಂತ ಕುಟುಂಬ ಹೊಡೆದವರು ಎಷ್ಟು ಜನ ಇದ್ದೀವಿ. ಇವೆಲ್ಲ ಬಿಡ್ಬೇಕ್ರಿ. ಉಪವಾಸ ಪ್ರಾರ್ಥನೆ ಮಾಡುವಾಗ ಆ ನಿನೆವೆ ಪಟ್ಟಣಷ್ಟು ಕ್ರೂರರಾಗಿದ್ರು, ಆದ್ರೂ ಕೂಡ ಗ್ರಹಿಸರಿ, ಅವರು ಪಶ್ಚಾತ್ತಾಪ ಪಟ್ಟು ಬೂದಿಯಲ್ಲಿ ಕೂತ್ಕೊಂಡು ಉಪವಾಸ ಪ್ರಾರ್ಥನೆ ಮಾಡುವಾಗ ದೇವರು ಮನಮರುಗಿದ್ರು. ಆಮೆನ್. ನಮ್ಮ ದೇವರು ನೋಡಿದ್ರು, ನಮ್ಮ ದೇವರು ನಮ್ಮನ್ನು ನೋಡ್ತಾ ಇದ್ದಾರೆ. ಯಾಕೆ ಮಾಡ್ತಾ ಇದ್ದೀವಿ ಉಪವಾಸ ಪ್ರಾರ್ಥನೆ, ಹೇಗೆ ಮಾಡ್ತಾ ಇದ್ದೀವಿ ಉಪವಾಸ ಪ್ರಾರ್ಥನೆ, ಇದು ಗ್ರಹಿಸ್ಕೊಳ್ಬೇಕಲ್ಲ. ವ್ಯರ್ಥವಾದ ಉಪವಾಸ ಪ್ರಾರ್ಥನೆಗಳನ್ನ ಮಾಡಿ ಮನಸ್ಸು ಇಲ್ಲದೆ ಸುಮ್ಮನೆ ಪ್ರಾರ್ಥನೆ ಮಾಡ್ತಂತ ಹೇಳೋದು ತಪ್ಪು ರೀ, ನಮ್ ದೊಡ್ಡ ತಪ್ಪು. ಮನಸ್ಸಿಟ್ಟು ಮಾಡೋಣ, ನಾವು ಸರಿಯಾಗಿ ತಿಳ್ಕೊಳ್ಳೋಣ. ಫಸ್ಟ್ ಉಪವಾಸ ಪ್ರಾರ್ಥನೆ ಮಾಡುವಾಗ ಹೇಗೆ ನಾವು ಸಿದ್ಧವಾಗಬೇಕು, ಯಾವ ರೀತಿ ನಾವು ದೇವರು ನಮ್ಮನ್ನು ಅರ್ಥ ಮಾಡಿಕೊಂಡಿದ್ದಾನೆ, ನಾನು ಯಾವ ರೀತಿ ದೇವರಲ್ಲಿ ನೆಲೆಯಾಗಿರ್ಬೇಕು, ನಾನು ನಾಟಿಕೊಳ್ಬೇಕು, ತಿಳಿಬೇಕು. ತಿಳಿದು ಮಾಡಿದ್ರೆ ಅದಕ್ಕೊಂದು ಅರ್ಥ ಇರುತ್ತೆ. ಏನೋ ಬೇಕಾಬಿಟ್ಟಿ ಮಾಡಿದ್ರೆ ನಮಗೂ ಅರ್ಥ ಆಗಲ್ಲ, ನಾಳೆ ಇನ್ನೊಬ್ರಿಗೆ ನಾವು ಹೇಳಕ್ಕಾಗಲ್ಲ. ತಿಳ್ಕೊಳ್ಳೋದು ಒಂದು ಪಾದಗಳಷ್ಟೇನೆ. ಕೆಲವು ಜನ ಸ್ವಲ್ಪ ಸ್ವಲ್ಪ ತಿಳ್ಕೊಂತಾರೆ, ಏನಾಗಿರ್ಲಿ, ಅದು ಅವ್ರನ್ನ ಸತ್ಯದ ವಿಚಾರದಲ್ಲಿ ನಡೆಸಲ್ಲ, ಪೂರ್ತಿ ತಿಳ್ಕೊಂಡ್ಬಿಡ್ಬೇಕು. ಅದಕ್ಕೆ ಈ ಮೂರು ಎಕ್ಸಾಂಪಲ್ಸ್ ನಾವು ಹೇಳಿದೀವಿ ಅಲ್ರ, ಯಾಕೆ ಉಪವಾಸ ಪ್ರಾರ್ಥನೆ ಮಾಡಬೇಕು ಅಂತೇಳಿ. ಹಾಗೇನೆ ದಯವಿಟ್ಟು ಗ್ರಹಿಸ್ರಿ, ನಮ್ಮ ಜೀವಿತಗಳು ಇವತ್ತು ವಾಕ್ಯ ಕೇಳಿದೀವಿ, ಉಪವಾಸ ಪ್ರಾರ್ಥನೆ ಮಾಡೋಣ ಮೇಲೆ. ಸೊ ನಾವು ದೇವರ ಮೇಲುಗಳನ್ನು ಹೊಂದಿಕೊಳ್ಳೋಣ, ದೇವರ ಆಶೀರ್ವಾದವಾಗಿ ನಾವು ಜೀವಿಸೋಣ. ಎಲ್ಲೇ ಇರಲಿ ಪ್ರಿಯ ಸಹೋದರ ಸಹೋದರಿಯರೇ, ಸಭೆಗಳವರೇ, ಖಂಡಿತವಾಗ್ಲೂ ದೇವರು ನಿಮ್ಮ ನಡೆಸ್ತಾನೆ. ನಾವು ನಿಮಗೋಸ್ಕರ ಪ್ರೇಯರ್ ಮಾಡ್ತೇವೆ. ನೀವು ಪ್ರಾರ್ಥನಾ ಅವಶ್ಯಕತೆಗಳೇನೇ ಇರಲಿ ನಮಗೆ ತಲುಪಿಸ್ರಿ. ನಮ್ಮ ಫೋನ್ ನಂಬರ್ ಇರ್ತದೆ, ಖಂಡಿತವಾಗ್ಲೂ ಪ್ರಾರ್ಥನೆ ಮಾಡ್ತೇವೆ. ಪ್ರಾರ್ಥನೆ. ಪರಿಶುದ್ಧನಾದ ದೇವರೇ ಸ್ತೋತ್ರ. ತಂದೆ, ಇವತ್ತು ವಾಕ್ಯ ಕೇಳಿದ್ವಿ ಸ್ವಾಮಿ, ನಾವೆಲ್ಲರೂ ಕೂಡ ಯಾಕೆ ಉಪವಾಸ ಪ್ರಾರ್ಥನೆ ಮಾಡಬೇಕು, ನಮ್ಮನ್ನು ನಡೆಸಿ ಬಲಪಡಿಸಿ. ಈ ಮಾತುಗಳು ನಮ್ಮ ಹೃದಯದಲ್ಲಿರಲಿ, ಮಾತುಗಳು ಮರೆಯಲಾರದೆ ನಾವು ಜ್ಞಾನವಂತರಾಗಿ ನಡೆಯಲು ಕೃಪೆ ತೋರಿಸಿ ಸಹಾಯ. ನಮ್ಮ ಕೈಯಲ್ಲಿ ಒಪ್ಪಿಸಿ ಯೇಸು ಕ್ರಿಸ್ತರ ನಾಮದಲ್ಲಿ ಪ್ರಾರ್ಥನೆ ಬೇಡುತ್ತೇವೆ ತಂದೆ, ಆಮೇನ್.